ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ಟಾಟಾ I P L ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಅದೇ ರೀತಿ ಗುಜರಾತ್ ಟೈಟನ್ಸ್ ನಡುವಿನ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಮ್ಯಾಚ್ ಎಲ್ಲ ಆಗ್ತದೆ, ಅದೇ ರೀತಿ ವಿನ್ ಪ್ರಿಡಿಕ್ಷನ್, ಪ್ಲೇಯಿಂಗ್ ಲೆವೆನ್ ಅನ್ನ ಪಿಚ್ ರಿಪೋರ್ಟ್ ಎಲ್ಲ ಸಂಪೂರ್ಣ ಡೀಟೇಲ್ಸ್ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದೆ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ರೇಟ್ ಎಲ್ಲ ಆಗ್ತದೆ ಅಂತ ಕೇಳಿದ್ರೆ, ಗುಜರಾತ್ ಟೈಟನ್ಸ್ ನ ಹೋಮ್ ಗ್ರೌಂಡ್ ಆಗಿರುವಂತ M Narendra Modi stadium, S N Narendra Modi stadium ಅಲ್ಲಿ ಆಗ್ತಿರುವಂತ ಈ ಮ್ಯಾಚ್ ಅಂದ್ರೆ ಅಹಮದಾಬಾದ್ ನ ಹೋಮ್ ಗ್ರೌಂಡ್ ಅಲ್ಲಿ ಆಗ್ತದೆ ಗುಜರಾತ್ದು. ಇಲ್ಲಿ ಅವರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರ್, ಅದರಲ್ಲಿ ಮೇನ್ ಆಗಿ ನಿನ್ನೆ ಮ್ಯಾಚ್ ಅಲ್ಲಂತೂ ಮುಂಬೈ ಇಂಡಿಯನ್ಸ್ ಎಟ್ ಟಾಪ್ ಅಲ್ಲಿ ಫಿನಿಶ್ ಮಾಡಿದೆ ಅಂತ ಹೇಳ್ಬೋದು. ರಾಜಸ್ಥಾನ್ ಜೊ ರಾಜಸ್ಥಾನ್ ಜೊತೆಗೆ ಮ್ಯಾಚ್ ವಿನ್ ಹಾಕೊಂಡು ಎಟ್ ಟಾಪ್ ಅಲ್ಲಿ ಫಸ್ಟ್ ಸ್ಲಾಟ್ ಅಲ್ಲಿ ಫಿನಿಶ್ ಮಾಡಿದೆ. ಅವರಂತರ ಇವಾಗ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಆರ್ ಸಿ ಬಿ ಮತ್ತೆ ಅವರು ಕ್ವಾಲಿಫೈ ಆಗ್ತಾರೆ, ಫಸ್ಟ್ ಟೂ ಸ್ಲಾಟ್ಗೆ ಅವರೇ ಕ್ವಾಲಿಫೈ ಆಗುವ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಇವತ್ತಿನ ಮ್ಯಾಚ್ ಕಡೆ ಬಂದ್ರೆ ಗುಜರಾತ್ ಸಿಕ್ಕಾಪಟ್ಟೆ ಒಂದು ಮ್ಯಾಚ್ ನ ಸೋತ್ಕೊಂಡು ಹೋದ ಬಾರಿ ಕೂಡ ಎರಡ್ನೂರ ಹತ್ತು ರನ್ ಟಾರ್ಗೆಟ್ ಕೊಟ್ಟು ಕೂಡ ರಾಜಸ್ಥಾನ್ ಬೇಗನೆ ಹೊಡೆದು ಮುಗಿಸಾಕ್ತು. ಅಕ್ಕ ಗುಜರಾತ್ ಟೈಟನ್ಸ್ ಎಕ್ಕುಟ್ಟು ಹೋಗಿದ ರನ್ ರೇಟ್ ಒಂದ್ ಕಡೆ ಆಯ್ತು. ಅದೇ ರೀತಿಯಾಗಿ ಈ ವಿನ್ ಆಗುವಂತ ಮ್ಯಾಚ್ ನ ಅವ್ರು ಹೋದ್ ಮ್ಯಾಚ್ ಸೋತದ್ದು. ಅಥವಾ ಗುಜರಾತ್ ಟೈಟನ್ಸ್ ಫುಲ್ ಫಿಲ್ ಹಾಕೊಂಡು ಈ ಮ್ಯಾಚ್ ಅಲ್ಲಿ ಕಮ್ ಬ್ಯಾಕ್ ಮಾಡತ್ತಂತ ಅನ್ನಿಸ್ತಾ ಇದೆ. ಗುಜರಾತ್ ಕಡೆ ನೋಡ್ತಾ ಇದ್ರೆ ಹೋಮ್ ಗ್ರೌಂಡ್ ಅಲ್ಲಿ ಆಗ್ತಿರೋದ್ರಿಂದ ಟಾಸ್ ಅಷ್ಟು ಕ್ರೂಷಿಯಲ್ ಅಂತ ಹೇಳಿದ್ರೆ ಟಾಸ್ ಹಂಡ್ರೆಡ್ ಪರ್ಸೆಂಟ್ ಕ್ರೂಷಿಯಲ್ ಅಂತ ಹೌದು. ಚೇಸಿಂಗ್ ಆದ್ರೆ ಈಸಿ ಆಗತ್ತೆ ಅಂತ ಅನ್ನಿಸ್ತಾ ಇದೆ ಗುಜರಾತ್ ಟೈಟನ್ಸ್ ಅಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ಸಾಯಿ ಸುದರ್ಶನ್ ಬೆಂಕಿ ಫಾರ್ಮಲ್ ಇರೋದ್ರಿಂದ, ಆರೆಂಜ್ ಕ್ಯಾಪ್ ಹೋಲ್ಡರ್ ಹಾಕೊಂಡಿರೋದ್ರಿಂದ ನನ್ನ ಪ್ರಕಾರ ಗುಜರಾತ್ ಟೈಟನ್ಸ್ ಸ್ವಲ್ಪ ಮೇಲ್ಗೈ ಇದು ಹೋಮ್ ಗ್ರೌಂಡ್ ಅಲ್ಲಿ ಆಗಿರೋದ್ರಿಂದ ಅಡ್ವಾಂಟೇಜ್ ಅವ್ರಿಗೆ ಇದೆ. ಒಂದ್ ಕಡೆ ಜಾಸ್ the boss ಕೂಡ ಒಳ್ಳೆ ಫಾರ್ಮಲ್ ಇರೋದು, ಈ ಟಾಪ್ ತ್ರೀ ಆರ್ಡರ್ ಸಿಕ್ಕಾಪಟ್ಟೆ ಸ್ಟೈಲಿಶ್ ಆಗಿ ಗುಜರಾತ್ ಟೈಟನ್ಸ್ ಕಡೆ ಆಟ ಆಡ್ತಿರೋದು. ಅದಕ್ಕೆ ನನ್ನ ಪ್ರಕಾರ ಗುಜರಾತ್ ಟೈಟನ್ಸ್ ಬ್ಯಾಟಿಂಗ್ ಆರ್ಡರ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಅದೇ ರೀತಿ ಬೌಲಿಂಗ್ ಕಡೆ ಬಂದ್ರೆ ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ್, ರಶೀದ್ ಖಾನ್ ಅಂತ ಬೆಸ್ಟ್ ಸ್ಪಿನ್ನರ್ಸ್ ಗಳಿಂದ ಇಟ್ಕೊಂಡಿರುವಂತ ಗುಜರಾತ್ ಟೈಟನ್ಸ್ ಒಂದ್ ಕಡೆ ಸಾಲಿಡ್ ಹಾಕೊಂಡು ಕಾಣಿಸ್ತಾ ಇದೆ. ಅದೇ ರೀತಿ ಎಸ್ ಆರ್ ಎಚ್ ಕಡೆ ಅಂತ ಬಂದ್ರೆ ಇವ್ರದ್ದು batting flops, yes top four order ಒಂಚೂರು ಕೂಡ ಕ್ಲಿಕ್ ಆಗ್ತಾ ಇಲ್ಲ. ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ, ಅದೇ ರೀತಿಯಾಗಿ ಇವರು ಮೇನ್ ಆಗಿ ನಿತೀಶ್ ಕುಮಾರ್ ರೆಡ್ಡಿನ ಅಪ್ ಆರ್ಡರ್ ಪ್ರಮೋಟ್ ಮಾಡಿದ್ರೆ ಈಸಿ ಆಗ್ತಿತ್ತು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇತ್ತು. ನಿತೀಶ್ ಕುಮಾರ್ ರೆಡ್ಡಿನೂ ಕೂಡ ಅಪ್ ಆರ್ಡರ್ ಪ್ರಮೋಟ್ ಮಾಡ್ತಾನೆ ಇಲ್ಲ. ಹೆನ್ರಿಕ್ ಕ್ಲಾಸೆನ್, ಇಶಾನ್ ಕಿಶನ್ ಯಾರು ಕೂಡ ಒಂಚೂರು ಕೂಡ ಫಾರ್ಮಲ್ಲೇ ಕಾಣಿಸ್ಕೊಳ್ತಾ ಇಲ್ಲ. ಅದಕ್ಕಾಗಿ ಇಲ್ಲಿ ಎಸ್ ಆರ್ ಎಚ್ ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಬೌಲಿಂಗ್ ಅಟ್ಯಾಕ್ ಅಲ್ಲಂತೂ ಹರ್ಷಲ್ ಪಟೇಲ್, ಪ್ಯಾಟ್ ಕಮಿನ್ಸ್ ಇಬ್ಬರನ್ನ ಬಿಟ್ರೆ ಮತ್ತೆ ಯಾರು ಕೂಡ ಸ್ಪಿನ್ನರ್ಸ್ ಒಂಚೂರು ಕೂಡ ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ. ಅದಕ್ಕಾಗಿ ಇಲ್ಲಿ ಎಸ್ ಆರ್ ಎಚ್ ಸಿಕ್ಕಾಪಟ್ಟೆ ಕಚ್ಕೊಂಡಿದೆ ಕೆಳಗೆ ಬಾಟಮ್ ಅಲ್ಲಿ. ಇವತ್ತಿನ ಮ್ಯಾಚ್ ಹಾಗಾಗಲ್ಲ ನನ್ನ ಪ್ರಕಾರ. ಎಸ್ ಆರ್ ಎಚ್ ಇವತ್ತಿನ ಬ್ಯಾಟಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಪರಿಗಣನೆ ಮಾಡ್ಕೊಂಡು ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡು ಇರುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದಕ್ಕಾಗಿ S R H main trouble ಏನಪ್ಪಾ ಅಂತ ಹೇಳಿದ್ರೆ ಬ್ಯಾಟಿಂಗ್ ಕರೆಕ್ಟ್ ಆಗಿ ಆಟ ಆಡಿದ್ರೆ ಮತ್ತೆಲ್ಲ ಕೂಡ ನನ್ನ ಪ್ರಕಾರ ಕರೆಕ್ಟ್ ಆಗಿ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ಎಸ್ ಆರ್ ಎಚ್ ಯಾವ ರೀತಿ ಹೋದ ಮ್ಯಾಚ್ ವಿನ್ ಆಯ್ತು, ಅದು ಕೂಡ ಸಿ ಎಸ್ ಕೆ ಮೇಲೆ, ಅದೇ ತರ ಇಲ್ಲೂ ಕೂಡ ವಿನ್ ಆಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ವಿನ್ ಪ್ರಿಡಿಕ್ಷನ್ ಅಲ್ಲಿ ಆಮೇಲೆ ನೋಡೋಣ. ಒಂಥರ ಇಲ್ಲಿ ಜಿ ಟಿಯ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ್ರೆ ಯಾವ ರೀತಿ ಜಿ ಟಿ ಪ್ಲೇಯಿಂಗ್ ಲೆವೆನ್ ಬರ್ಬೋದು ಅಂತ ಕೇಳಿದ್ರೆ ನನ್ನ ಪ್ರಕಾರ ಜಾಸ್ the boss ಅವರು ಓಪನಿಂಗ್ ಮಾಡ್ತಾರೆ, ಸೇಮ್ ಪ್ಲೇಯಿಂಗ್ ಲೆವೆನ್ ತಗೊಬರ್ತಾರೆ. ನೆಕ್ಸ್ಟ್ ಅಲ್ಲಿ ಶುಭ್ಮನ್ ಗಿಲ್ ಅವರು, ಸಾಯಿ ಸುದರ್ಶನ್ ನಂಬರ್ ಫೋರ್ ಅವರು, ರುದರ್ಫೋರ್ಡ್ ನಂಬರ್ ಟೂ ಅಲ್ಲಿ, ಶಾರುಖ್ ಖಾನ್ ನಂಬರ್ ಸಿಕ್ಸ್ ಅಲ್ಲಿ, ಶಹಬಾಜ್ ಅಹಮದ್ ಅವರು ನನ್ನ ಪ್ರಕಾರ ಬರ್ಬೋದು. ನಂಬರ್ ಸೆವೆಂತ್ ಅಲ್ಲಿ ಇಲ್ಲಿ ರಶೀದ್ ಖಾನ್, ನಂಬರ್ ಏಟ್ ಅಲ್ಲಿ ತೆವಾಟಿಯಾ, ನಂಬರ್ ನೈನ್ತ್ ಅಲ್ಲಿ ಈಸಿಯಾಗಿ ಬರ್ಬೋದಂತ. ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ ಮೇನ್ ಆಗಿ ಇಲ್ಲಿ ಫಾಸ್ಟ್ ಬೌಲಿಂಗ್ ಲೈನ್ ಅಪ್ ನ ಮುನ್ನಡೆಸ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಇವ್ರು ಗುಜರಾತ್ ಟೈಟನ್ಸ್ ಅಲ್ಲಿ ಮೇನ್ ಆಗಿ ಪೇಸರ್ಸ್ ಗಳದ್ದು ಸ್ವಲ್ಪ ಕೊರತೆ ಇದೆ. ಒಂದಿಬ್ರು ಜನ ಮೇನ್ ಪೇಸರ್ಸ್ ಅಷ್ಟೇ ಬಿಟ್ರೆ ಇಲ್ಲಿ ಮೇನ್ ಆಗಿ ರಬಾಡ ಅವರು ಹೋಗಿರೋದ್ರಿಂದ ರಬಾಡ ಅವ್ರು ಇದ್ದಿದ್ದಾದ್ರೆ ಬೆಸ್ಟ್ ಆಗ್ತಿತ್ತು ಗುಜರಾತ್ ಟೈಟನ್ಸ್. ನನ್ನ ಪ್ರಕಾರ ರಬಾಡ ಅವರು ಒಂದು ಕಮ್ ಬ್ಯಾಕ್ ಮಾಡಿದ್ರೆ ನನ್ನ ಪ್ರಕಾರ ಅವ್ರು ಮಾಡಲ್ಲ, ಆದ್ರೂ ಕೂಡ ನಂಬಿಕೆ ಬರಲ್ಲ. ಒಟ್ನಲ್ಲಿ ಇವ್ರದ್ದೊಂಥರ ಬೆಸ್ಟ್ ಸ್ಕ್ವಾಡ್ ಹಾಕೊಂಡಿದೆ Gujarat Titans, economical bowling line up ಹಾಕೊಂಡು ಜಿ ಟಿದು. ಅದೇ ರೀತಿ ಇವಾಗ ಸನ್ರೈಸರ್ಸ್ ಹೈದರಾಬಾದ್ ಪ್ಲೇಯಿಂಗ್ ಲೆವೆನ್ ಕಡೆ ನೋಡೋದಾದ್ರೆ ಎಸ್ ಟ್ರಾವಿಸ್ ಹೆಡ್ ಅವ್ರ ಜೊತೆಗೆ ನನ್ನ ಪ್ರಕಾರ ಅಭಿಷೇಕ್ ಶರ್ಮಾ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ಇಶಾನ್ ಕಿಶನ್, ನಂಬರ್ ಫೋರ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಹೆನ್ರಿಕ್ ಕ್ಲಾಸನ್, ನಂಬರ್ ಫಿಫ್ತ್ ಅಲ್ಲಿ ನಿತೀಶ್ ಕುಮಾರ್ ರೆಡ್ಡಿ, ನಂಬರ್ ಸಿಕ್ಸ್ತ್ ಅಲ್ಲಿ ಇಲ್ಲಿ ಕುಶಾಲ್ ಮೆಂಡಿಸ್ ಅವರು ಹೋದ ಮ್ಯಾಚ್ ಅಲ್ಲಿ ಬಂದಿರುತ್ತಾರೆ. ನಂಬರ್ ಸೆವೆಂತ್ ಅಲ್ಲಿ ಪ್ಯಾಟ್ ಕಮಿನ್ಸ್, ನಂಬರ್ ಏಟ್ ಅಲ್ಲಿ ಹರ್ಷಲ್ ಪಟೇಲ್, ನಂಬರ್ ನೈನ್ತ್ ಅಲ್ಲಿ ಇಲ್ಲಿ ಸ್ಪಿನ್ನರ್ಸ್ ಗಳ ಸ್ವಲ್ಪ ಕೊರತೆ ಇರೋದ್ರಿಂದ ಇಲ್ಲಿ ನನ್ನ ಪ್ರಕಾರ ಸನ್ರೈಸರ್ಸ್ ಹೈದರಾಬಾದ್ ಸ್ವಲ್ಪ ಕಡಿವಾಣ ಹಾಕ್ಬೇಕಾಗತ್ತೆ ಸ್ಪಿನ್ನರ್ಸ್ ಗಳ ಮೇಲೆ. ಇವ್ರದ್ದು ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ಸ್ವಲ್ಪ ವೀಕ್ನೆಸ್ ಆಗಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅಷ್ಟೊಂದು ಸ್ಟ್ರೆಂತ್ ಇಲ್ಲ ಇವ್ರದ್ದು ಯಾರ್ದು ಕೂಡ ಸ್ಪಿನ್ ಡಿಪಾರ್ಟ್ಮೆಂಟ್ ಮೇಲೆ. ಅದ್ರ ಮೇಲೆ ಅವ್ರು ಹೆಚ್ಚಿನದಾಗಿ ಫೋಕಸ್ ಮಾಡ್ಬೇಕಾಯ್ತು ಸನ್ರೈಸರ್ಸ್ ಹೈದರಾಬಾದ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದಕ್ಕಾಗಿ ಇಲ್ಲಿ ಪೇಸಿಂಗ್ ಅಟ್ಯಾಕ್ ಸ್ವಲ್ಪ ಪ್ಯಾಟ್ ಕಮಿನ್ಸ್, ಹರ್ಷಲ್ ಪಟೇಲ್ ಇರೋದ್ರಿಂದ ಸ್ವಲ್ಪ ಅಲ್ಲಿ ಇಲ್ಲಿ ಆಗ್ತಾ ಇದೆ. ಮೊಹಮ್ಮದ್ ಶಮಿ ಅವರು ಕೂಡ ನನ್ನ ಪ್ರಕಾರ ಟೆಂತ್ ಅಲ್ಲಿ ನನ್ನ ಪ್ರಕಾರ ಬರ್ತಾರೆ. ಇವತ್ತಿನ ಮ್ಯಾಚಲ್ಲಿ ಮೊಹಮ್ಮದ್ ಶಮಿ ಅವರು ಪಕ್ಕ ಬೇಕೇ ಬೇಕಾಗತ್ತೆ. ಹೋದ ಮ್ಯಾಚಲ್ಲಿ ಬಿಟ್ಟಿರ್ಬೋದು, ಆದ್ರೂ ಕೂಡ ಅವ್ರು ಮೇನ್ ಬೌಲರ್ ಆಗಿರೋದ್ರಿಂದ ನನ್ನ ಪ್ರಕಾರ ಯಾವಾಗ ಬೇಕಾದ್ರೂ ಇಂಪ್ಯಾಕ್ಟ್ ನ ಮಾಡೇ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಬ್ಯಾಟಿಂಗ್ ಡೆಪ್ತ್ ಕೂಡ ಸನ್ರೈಸರ್ಸ್ ಹೈದರಾಬಾದ್ ಇಟ್ಟುಕೊಂಡಿದ್ರು ಕೂಡ ನನ್ನ ಪ್ರಕಾರ ನಿತೀಶ್ ಕುಮಾರ್ ರೆಡ್ಡಿ ಅವ್ರ ಮೇಲೆ ಒಂದೆರಡು ಓವರ್ ಹಾಕಿದ್ರೆ ಈಸಿ ಆಗುತ್ತೆ, ಏನಾದ್ರು ವಿಕೆಟ್ ಹಾಕೊಡ್ಬೋದು ಅಂತ. ಏನ್ ಮಾಡುತ್ತೆ ಪ್ಯಾಟ್ ಕಮಿನ್ಸ್ ಮೇಲೆ ಯಾವ ರೀತಿ ಆಟ ಆಡ್ತಾರೆ ಅಂತ ಅನ್ನಿಸ್ತಾ ಇದೆ. ಸನ್ರೈಸರ್ಸ್ ಹೈದರಾಬಾದ್ ಅದೇ ರೀತಿ ಜಿ ಟಿ, ಇದರಲ್ಲಿ ನನ್ನ ಪ್ರಕಾರ ವಿನ್ ಆಗೋದು ಜಿ ಟಿ. ಆದ್ರೆ ನಮ್ಮ ಆರ್ ಸಿ ಬಿ ಲೆಕ್ಕಕ್ಕೆ ವಿನ್ ಆಗ್ಬೇಕಾಗಿರೋದು ಎಸ್ ಎಸ್ ಆರ್ ಎಚ್ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಮೇನ್ ಆಗಿ ಟಾಸ್ ಕ್ರೂಷಿಯಲ್ ಆಗೋದು ಅಂತ ಹೌದು. ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ ಟೂ ಹಂಡ್ರೆಡ್ ಅಬೌವ್ ಮಾತ್ರ ಹೊಡಿಬೇಕು, ಇಲ್ದಿದ್ರೆ ಸಿಕ್ಕಾಪಟ್ಟೆ ಡಿಫೆನ್ಸ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ಆಗ್ತದೆ. ಚೇಸಿಂಗ್ ಅದೇ ಎಷ್ಟೇ ರನ್ ಇದ್ರು ಕೂಡ ಚೇಸ್ ಮಾಡಿ ಹೊತ್ತಾಗ್ತದೆ, ಎರಡ್ನೂರ ಇಪ್ಪತ್ತು ಎರಡ್ನೂರ ಮೂವತ್ತಾದ್ರೂ ಕೂಡ ಸನ್ರೈಸ್ ಚೇಸಿಂಗ್ ಸಿಕ್ಕರೆ ಬಿಂದಾಸಾಗಿ ಆಟ ಆಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ನಿಮ್ಗೆ ಅನ್ಸುತ್ತೆ ನನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ಗುಜರಾತ್ ಟೈಟನ್ಸ್ ಅದೇ ರೀತಿ ಸನ್ರೈಸರ್ಸ್ ಹೈದರಾಬಾದ್ ನ ಮ್ಯಾಚ್ ಟಿಪ್ ಆಯಿತು. ನಿಮ್ಗೆ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.